ಸದುಪದೇಶವನ್ನು ಹಿಡಿ, ಸಡಿಲ ಬಿಡಬೇಡ, ಅದನ್ನು ಕಾಪಾಡಿಕೊ, ಕಾಪಾಡಬೇಕು. ನಮ್ಮ ಹೃದಯದಲ್ಲಿ ದೇವರ ಮಾತುಗಳೈತಲ್ಲ, ತುಂಬಾ ಕೇರ್ಫುಲ್ ಆಗಿ ಕಾಪಾಡ್ಕೋಬೇಕಂತ. ಅಂದ್ರೆ ಈ ಹೃದಯದಲ್ಲಿ ಭಯಂಕರವಾದಂತಹ ಹೋರಾಟ ಇದೆ. ಈ ವಾಕ್ಯ ಇದಲ್ಲ, ಚಿನ್ನ ಬೆಳ್ಳಿ ವೈಡೂರ್ಯಕ್ಕಿಂತ ಅಮೂಲ್ಯವಾದದ್ದು ಯಾವುದು? ಸತ್ಯವೇದ ಗ್ರಂಥದ ಮಾತುಗಳೈತಲ್ಲ, ಇದು ಸಾಮಾನ್ಯವಾದ ಮಾತುಗಳಲ್ಲ. ಯೇಸು ಸ್ವಾಮಿ ಹೇಳುವಂತ ಮಾತು ಅರ್ಥ ಮಾಡ್ಕೊಂಡ್ಬೇರೆ. ವಾಕ್ಯವೇ ಬದುಕಿಸುವಂಥದ್ದಂತೆ. ಏನ್ ಹೇಳುತ್ತೆ ದೇವರ ವಾಕ್ಯ? ಬದುಕಿಸುವಂಥದ್ದು ಆತ್ಮವೇ, ಆತ್ಮವೇ, ಮಾಂಸವು ಯಾವುದಕ್ಕೂ ಬರೋದಿಲ್ಲ ಅಂತ ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 63ನೇ ವಚನದಲ್ಲಿ ತೆಗೆದು ನೋಡಿದ್ರೆ ಅಲ್ಲಿರುವಂತ ಮಾತು, ಬದುಕಿಸುವಂಥದ್ದು ಆತ್ಮವೇ ಆಗಿದೆ. ಅಂದ್ರೆ ಸತ್ಯವೇದ ಗ್ರಂಥ ಏನಾಗಿದೆ ಅಂತ ಯೇಸು ಸ್ವಾಮಿ ಹೇಳಿದ್ದಾರೆ ಪ್ರಿಯರೇ? ಆತ್ಮ, ನನ್ನ ವಾಕ್ಯವು ಆತ್ಮವಾಗಿಯೂ ಜೀವವಾಗಿಯೂ ಇದೆ ಅಂತೆ ಪ್ರಿಯರೇ.